ಬಹುದೊಡ್ಡ ಹಳ್ಳಿಯಲ್ಲಿ ಇಮಾರ್ತಿ ಎನ್ನುವ ಹುಡುಗನಿದ್ದು ಅವನು ಹತ್ತನೇ ತರಗತಿಯಲ್ಲಿ ಓದುತ್ತಿರುತ್ತಾನೆ. ಇಮಾರ್ತಿಗೆ ಇಲಿ, ಪ್ರಾಣಿ, ಪಕ್ಷಿ ಎಲ್ಲದರೊಂದಿಗೆ ಕಾಲ ಕಳೆಯುವ ಆಸಕ್ತಿ ಇತ್ತು. ಹಳ್ಳಿ ದುರ್ಗಾಪುರದ ಕೆರೆ ಒಂದೇ ಹೀನಾಯವಾದ ಜಾಗ ಆಗಿತ್ತು. ಯಾರೂ ಅಲ್ಲಿ ಹೋಗುತ್ತಿದ್ದಿರಲಿಲ್ಲ. ಕೆಲವರು ಹಿಂದಿನ ಕಾಲದ ದೂಷಿತದ ಕಥೆಗಳನ್ನು ಹೇಳುತ್ತಿದ್ದರು. ಒಂದು ದಿನ ಇಮಾರ್ತಿ ಕೆರೆಗೆ ಹೋದಾಗ ಆಳುನೇ ಮಾಯವಾದ ಮೊಟ್ಟೆಗಳ ಗುಂಪನ್ನು ಕಾಣುತ್ತಾನೆ. ಸುತ್ತಲೂ ನೋಡುತ್ತಾನೆ, ಏನೂ ಇರಲಿಲ್ಲ. ಆದರೆ ಆತ ಒಂದು ವಿಚಿತ್ರ ಸಂಗತಿಯನ್ನು ಗಮನಿಸುತ್ತಾನೆ. ಪ್ರತಿದಿನ ಎಷ್ಟು ಮೊಟ್ಟೆಗಳನ್ನು ಎಣಿಸುತ್ತಾನೋ ಅಷ್ಟು ದಿನಗಳು ಅವನಿಗೆ ಅದೇ ಸಂಖ್ಯೆಯಲ್ಲಿ ಸಂತೋಷ ಅಥವಾ ದುಃಖ ಉಂಟಾಗುತ್ತವೆ. ದಿನಗಳು ಹಳ್ಳಿಯಲ್ಲಿ ಸರಿಯುತ್ತವೆ. ಮೊಟ್ಟೆಗಳನ್ನು ಎಣಿಸುವ ದಿನಗಳಲ್ಲಿ ಅವನಿಗೆ ನಾನಾ ತರಹದ ಅನುಭವಗಳಾಗುತ್ತವೆ. ಬಡ ಮಕ್ಕಳಿಗಾಗಿ ಪುಸ್ತಕ ಸಂಗ್ರಹ ಮಾಡುವುದು, ವೃದ್ಧರ ನೆರವಿಗೆ ಧಾವಿಸುವುದು, ಟ್ರಾಫಿಕ್ ಪ್ರಶ್ನೆಗಳನ್ನು ಬಿಟ್ಟು ನೇರವಾಗಿ ಕಾನೂನು ಅನುಸರಿಸುವ ಪಾಠ. ಒಂದು ದಿನ ತನ್ನ ಸ್ನೇಹಿತ ಶಾಮಿಗೆ ಅಪಘಾತವಾಗುತ್ತದೆ. ಇಮಾರ್ತಿ ಮೊಟ್ಟೆಗಳನ್ನು ಎಣಿಸುತ್ತಿಲ್ಲ. ಆ ದಿನ ಅಪರೂಪವಾದ ಒಂದು ನುರಿತ ಹಕ್ಕಿ ಬಂದು ಕೇಳುತ್ತದೆ, ನೀವು ಮೊಟ್ಟೆ ಎಣಿಸುವುದು ಮರೆತುಬಿಟ್ಟಿದ್ದೀರಿ. ಇದು ಕೇವಲ ಆಟವಲ್ಲ, ಇದು ನಿಮ್ಮ ಜೀವನದ ಓದು. ಇಮಾರ್ತಿ ಅರ್ಥಮಾಡಿಕೊಳ್ಳುತ್ತಾನೆ, ಈ ಮೊಟ್ಟೆಗಳ ಗುಂಪು ಅವನ ಆದರ್ಶಗಳನ್ನು ತೋರಿಸುತ್ತಿವೆಯೆಂದು. ಪ್ರತಿವೇಳೆ ಮೊಟ್ಟೆ ಕಂಡು ಅದರಲ್ಲಿ ಸ್ಪಷ್ಟತೆ, ಪ್ರಾಮಾಣಿಕತೆ ಮತ್ತು ಕರುಣೆಯ ಪ್ರತಿಬಿಂಬವಿದೆಯೆಂದು ತಿಳಿದುಕೊಳ್ಳುತ್ತಾನೆ. ಹೀಗೆ ಇಮಾರ್ತಿ ಒಂದು ಶಾಲೆಯನ್ನು ಸ್ಥಾಪಿಸುತ್ತಾನೆ. ಅಲ್ಲಿ ಮಕ್ಕಳಿಗೆ ಕೇವಲ ಪುಸ್ತಕ ಪಾಠವಲ್ಲದೆ ನೈತಿಕ ಪಾಠಗಳನ್ನು ಕಲಿಸುತ್ತಾನೆ. ಇಮಾರ್ತಿಗೆ ಆ ಹಕ್ಕಿಯ ಮಾತು ಮನಸ್ಸಿಗೆ ದಟ್ಟಿಸುತ್ತದೆ. ಆತ ಇನ್ನೂ ಹೆಚ್ಚಿನ ಸಮಯ ಮೊಟ್ಟೆಗಳ ಬಳಿ ಕಳೆಯುತ್ತಾನೆ. ಶಾಮಿಗೆ ಅಪಘಾತವಾಗಿದ್ದರೂ ಚೇತರಿಕೆಯಾಗುವ ಸಾಮರ್ಥ್ಯವಿದೆ ಎಂಬ ವಿಶ್ವಾಸದಿಂದ ಇಮಾರ್ತಿ ಮೊಟ್ಟೆಗಳನ್ನು ಎಣಿಸುವ ಅಭ್ಯಾಸ ಮತ್ತೆ ಪ್ರಾರಂಭಿಸುತ್ತಾನೆ. ಒಂದು ದಿನ ಆತ ತನ್ನ ಸ್ನೇಹಿತ ಶಾಮಿಗೆ ಕ್ಲಿನಿಕ್ವರೆಗೆ ನೂರು ಮೊಟ್ಟೆಗಳ ಸಂಖ್ಯೆಗೆ ಸಮಾನವಾದ ಕಾರ್ಡ್ಗಳನ್ನು ಮಾಡಿಸಿ ಪ್ರತಿಯೊಂದು ಕಾರ್ಡ್ಗೆ ಆತನ ಜೊತೆಗೆ ಕಳೆದ ಅಮೂಲ್ಯ ಕ್ಷಣಗಳನ್ನು ಬರೆದುಕೊಡುತ್ತಾನೆ. ಇದರಿಂದಾಗಿ ಶಾಮಿಗೆ ಸಂತೋಷದ ಕಣ್ಣೀರು ಬರುತ್ತದೆ, ಧೈರ್ಯದ ಶಕ್ತಿ ಹೆಚ್ಚುತ್ತದೆ. ಹಗಲು ಕಳೆಯುತ್ತಿದ್ದ ಮಕ್ಕಳನ್ನು ಎಣಿಸಿದ ಮೇಲೆಯೇ ಇಮಾರ್ತಿಗೆ ಗೊತ್ತಾಗುತ್ತದೆ, ಈ ಕೆರೆಗೂ ಅವನು ಮರೆಯುತ್ತಿದ್ದ ನೂರಾರು ಕನಸುಗಳಿವೆ. ಹಳ್ಳಿ ಪುಟಾಣಿಗಳಿಗೆ ಪುಸ್ತಕ, ಆಟಿಕೆ, ಶೈಕ್ಷಣಿಕ ಚಟುವಟಿಕೆ ಎಲ್ಲವನ್ನೂ ಒದಗಿಸಲು ಇಮಾರ್ತಿ ಹಳ್ಳಿ ಸಮಿತಿಯಿಂದ ಹಣ ಸಂಗ್ರಹಿಸಿ ಒಂದು ಮೊಟ್ಟೆ ಶಾಲೆ ಆರಂಭಿಸುತ್ತಾನೆ. ಈ ಶಾಲೆಯಲ್ಲಿ ಮಕ್ಕಳಿಗೆ ಪ್ರತಿದಿನ ಅಲ್ಲಿನ ಕೆರೆಗೆ ಹೋಗಿ ಒಂದು ಮೊಟ್ಟೆಯನ್ನು ಎಣಿಸಲು ಅನುಮತಿ ಇರುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಅದು ಒಂದು ದಿನದ ಗುಣಪಾಠದ ಸಂಕೇತ ಆಗಿರುತ್ತದೆ. ಮೊಟ್ಟೆಗೆ ಬರೆದಿರುವ ಗುಣ ಅಂತಹ ದಿನವೂ ಹೇಗಿರಬೇಕು ಎಂಬ ಬಗ್ಗೆ ಆಳವಾದ ಸಂವಾದಕ್ಕೆ ನಾಂದಿ ಕೊಡುತ್ತದೆ. ಇಂದಿನಿಂದ ನಾನು ಸಹಾನುಭೂತಿಯಿಂದ ಬಾಳುತ್ತೇನೆ. ಗೌರವಾನ್ವಿತ ನೂತನ ಜಿಲ್ಲಾ ಮಂತ್ರಿ ಒಬ್ಬರು ಶಾಲೆಗೆ ಭೇಟಿ ನೀಡುತ್ತಾರೆ. ಅಚ್ಚರಿಯಾಗಿ ಅವರು ಕೇಳುತ್ತಾರೆ, ಈ ಮೊಟ್ಟೆಗಳ ವ್ಯಾಖ್ಯಾನವೇನು? ಮಕ್ಕಳಿಗೆ ಹಂಬಲಕ್ಕೆ ಸ್ಪಷ್ಟತೆ ತರುವಂತ ಇಮಾರ್ತಿ ನಗುತ್ತಾನೆ, ಮಕ್ಕಳ ಕಡೆ ತಿರುಗಿ ಕೇಳುತ್ತಾನೆ, ಹೇಗೆ ಮಕ್ಕಳೇ, ನಮ್ಮ ಮೊಟ್ಟೆ ನಿಮ್ಮ ಜೀವನದ ಭಾಗವಾಯಿತಾ? ಮಕ್ಕಳು ತಕ್ಷಣ ಆರು ಮಂದಿ ತಕ್ಕ ಲಘು ಭಾಷಣದಲ್ಲಿ ಮಾತನಾಡುತ್ತಾರೆ. ತಾವು ಹೇಗೆ ಮೊಟ್ಟೆಗಳನ್ನು ಬಳಸಿಕೊಂಡು ನೈತಿಕ ಜೀವನ ರೂಪಿಸುತ್ತಿದ್ದಾರೆ ಎಂಬುದರ ಬಗ್ಗೆ ಹೇಳುತ್ತಾರೆ. ಮಂತ್ರಿಗೆ ಕಣ್ತುಂಬಿ ಸಂತೋಷವಾಗುತ್ತದೆ. ಇಂಥ ಪ್ರಾಯೋಗಿಕ ಶಿಕ್ಷಣ ನಮಗೆ ಬೇಕು, ರಾಜ್ಯದಲ್ಲಿ ಇದು ಮಾದರಿ ಶಾಲೆಯಾಗಬೇಕು ಎಂದು ಹೊರಟು ಹೋಗುತ್ತಾರೆ. ಒಂದು ದಿನ ಸಂಜೆ ಇಮಾರ್ತಿ ಮೊಟ್ಟೆಗಳಲ್ಲಿ ಒಂದು ಬಿಳಿಯಿಟ್ಟು ಮಿಶ್ರವಾದ ಅತಿ ಉಜ್ಜುವ ಮೊಟ್ಟೆ ಕಾಣುತ್ತಾನೆ. ಅದನ್ನು ಎತ್ತಿಕೊಂಡು ನೋಡಿದಾಗ ಅದರಲ್ಲಿ ಯಾವುದೇ ಸಂಖ್ಯೆ ಇರಲಿಲ್ಲ. ಅದರ ಬದಲಿಗೆ ಇಂದಿನಿಂದ ನಿನ್ನ ಜೀವನ ನಿನ್ನದೇ ಎಂಬ ಬರಹ ಇತ್ತು. ಆ ವೇಳೆಗೆ ಇಮಾರ್ತಿ ತನ್ನೊಳಗಿನ ಧ್ವನಿಯನ್ನು ಅರಿಯುತ್ತಾನೆ. ಮೊಟ್ಟೆಗಳು ಬೇರೆಯವರ ಕಣ್ಣಿನಲ್ಲಿ ಹೌದಾದರೂ ತನ್ನ ಮುಖಾಂತರ ಮಾತ್ರ ಅವು ಪರಿಣಾಮಕಾರಿಯಾದ ಪಾಠವಾಗಿದ್ದವು. ನೈತಿಕ ಪಾಠ: ಪ್ರತಿಯೊಬ್ಬರ ಬದುಕಿನಲ್ಲಿ ಬೇಕಾದಷ್ಟು ಅವಕಾಶಗಳು ಇವೆ. ಪ್ರತಿದಿನ ನಾವು ಮಾಡುವ ಒಳ್ಳೆಯ ಕೆಲಸಗಳು ಮಾತ್ರ ನಮ್ಮ ಪರಮಶಕ್ತಿ. ನಿಷ್ಠೆ ಮತ್ತು ಪ್ರಾಮಾಣಿಕತೆ ಬದುಕು ರೂಪಿಸುವ ತೀರ್ಮಾನಾತ್ಮಕ ಗುಣಗಳು. ನಮ್ಮ ಕಥೆಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವಿಡಿಯೋ ನೋಡಿದಕ್ಕಾಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.